Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ghatasthapana ಮಾಡುವಂಥ ವಿಧಿವಿಧಾನ ಹಾಗೂ ಮೊಳಕೆಗಳನ್ನು ಯಾವ ಥರ ಒಂದು ನವಧಾನ್ಯಗಳನ್ನು ನಾವು ಹಾಕ್ಬೋದು, ಹಾಗೆ ಅಖಂಡ ದೀಪವನ್ನು ಯಾವ ರೀತಿ ನಾವು ಹಚ್ಚಬೇಕು, ಯಾವುದ್ರಲ್ಲಿ ಹಚ್ಚಬೇಕು, ಯಾವ ರೀತಿ ವಿಧಿವಿಧಾನದಿಂದ ಈ ಒಂದು navaratri ಯನ್ನು ಆಚರಿಸಬೇಕು, ಹಾಗೆ ಕೊನೆಯಲ್ಲಿ ghatasthapana ಮಾಡಿರುವಂತಹ ಮೊಳಕೆಗಳನ್ನು ಹೇಗೆ ವಿಸರ್ಜನೆಯನ್ನು ಮಾಡಬೇಕು ಅನ್ನೋದರ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ಕೊಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿನೂ ಕೂಡ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಒಂಬತ್ತು ಥರದ ಧಾನ್ಯಗಳನ್ನು ಇಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ಒಂದು ಕಲ್ಲಿಲ್ಲದೆ ಇರೋ ಥರ ನೋಡಿಕೊಂಡು ಅದನ್ನು ನಾವು ತಗೋಬೇಕಾಗುತ್ತೆ. ಇಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ಬಂದು ನಾವು ನವಧಾನ್ಯದಲ್ಲಿ ಉದ್ದು ಹಾಗೂ ಎಳ್ಳು ಈ ಎರಡನ್ನ ತೆಗೆದಾಕಿ ಅದರಲ್ಲಿ ನಾವು ರಾಗಿ ಹಾಗೂ ಜೋಳವನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಹಿಂದಿನ ದಿನ ಅಂದರೆ ನಾವು ghatasthapana ಮಾಡುವಂಥ ಹಿಂದಿನ ದಿನದಲ್ಲಿ ನಾವು ಈ ಎಲ್ಲ ಕಾಳುಗಳನ್ನು ನೀರಿನಲ್ಲಿ ನೆನೆ ಹಾಕಬೇಕು, ಚೆನ್ನಾಗಿ ತೊಳೆದ್ಬಿಟ್ಟು. ನಂತರ ಇಲ್ಲಿ ಹೊಲದಿಂದ ಸಿಗುವಂಥ ಮಣ್ಣಾಗಿರ್ಬೋದು, ಅಥವಾ ನಿಮಗೆ ಹೊಲದಿಂದ ತರೋದಕ್ಕೆ ಆಗಲ್ಲ ಅಂತಂದರೆ ಎಲ್ಲಾದರೂ ಇವಾಗ ಪಾಟ್ಗಳೆಲ್ಲ ಸೇಲ್ ಮಾಡ್ತಾ ಇರ್ತಾರಲ್ವ, ಅಂಥ ಕಡೆಗೆ ಬೇಕಾದರೂ ಒಂದು ಶುದ್ಧವಾದಂಥ ಮಣ್ಣನ್ನು ತಗೊಂಡು ಬಂದು ಚೆನ್ನಾಗಿ ಒಣಗಿಸಿ ಅದನ್ನು ಜಲ್ಲಡಿಯನ್ನು ಹಿಡ್ಕೊಂಡು ಈ ಥರ ತರಿ ತರಿ ಮಾಡಿಕೊಂಡು ನೆನೆದಿರೋಂಥ ಕಾಳುಗಳನ್ನು ಇದರಲ್ಲಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವಾಗಲೂ ನಮ್ಮ ಹೊಲದಿಂದನೇ ಈ ಒಂದು ಮಣ್ಣನ್ನು ತೊಗೊಂಡು ಬರ್ತೀವಿ. ಹಾಗೆಯೇ ದೀಪ ಇಡೋದಕ್ಕೋಸ್ಕರ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ಹಾಕಿ, ಹಾಗೆ ಒಂದು ದಾರವನ್ನು ಅದರ ಮೇಲೆ ಇಟ್ಟು ಕುಂಕುಮ ಅರಿಶಿನ ಹಾಕಿ, ಕೆಳಗಡೆಗೆ ಒಂದು ಮಣ್ಣಿನ ಪ್ಲೇಟಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ, ಹಾಗೆ ಮೇಲ್ಗಡೆನೂ ಕೂಡ ಒಂದು ಮಣ್ಣಿನ ದೀಪವನ್ನು ತಗೊಂಡು ಅದಕ್ಕೂ ಅರಿಶಿನ ಕುಂಕುಮವನ್ನೆಲ್ಲನೂ ಕೂಡ ಹಚ್ಚಬೇಕಾಗುತ್ತೆ. ಹಳೇದಿತ್ತು ಅಂದರೆ ಅದನ್ನೇ ಶುದ್ಧಿ ಮಾಡಿ ನಾವು ಹಚ್ಕೋಬಹುದು, ಇಲ್ಲ ಅಂತಂದರೆ ಹೊಸ ತಂದು ಮಣ್ಣಿನ ದೀಪವನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಎರಡು ಕಳಸವನ್ನು ತಗೊಂಡಿದ್ದೀನಿ. ಅಂದರೆ ಒಂದು ಲಕ್ಷ್ಮೀ ಕಳಸಕ್ಕೆ ಹಾಗೆ ಒಂದು ಅಂಬಾ ಭವಾನಿಯ ಕಳಸಕ್ಕೋಸ್ಕರ ಎರಡು ತೆಂಗಿನಕಾಯಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕೆಂಪು ಬಟ್ಟೆಯನ್ನು ಹಾಸಿ ಅದರ ಮೇಲೆ ಅಕ್ಕಿ ಹಿಟ್ಟಿನಿಂದ ಸ್ವಸ್ತಿಕನ್ನು ಬರೆದು ಪಕ್ಕದಲ್ಲಿ ಶ್ರೀ ಅಂತ ಬರೆದು ಅದ್ರ ಮೇಲೆ ಇಲ್ಲಿ ಎರಡು ನಾನು ಮುತ್ತಿನ ಎಲೆಯನ್ನು ಇಟ್ಕೊಳ್ತಾ ಇದ್ದೀನಿ. ಕೆಲವರು ಮಣ್ಣಿನ ಒಂದು ಏನೋ ಬೌಲ್ ಇರುತ್ತಲ್ಲ, ಆ ಬೌಲಲ್ಲಿ ಈ ಒಂದು ಮೊಳಕೆಗಳನ್ನು ಹಾಕ್ತಾರೆ. ನಾವು ಮೊದಲಿನಿಂದನೂ ಕೂಡ ಈ ಒಂದು ಅಡಿಕೆ ಎಲೆ ಏನಿರುತ್ತಲ್ಲ ಆ ಒಂದು ಎಲೆ ಮೇಲೇ, ಮುತ್ತಿನ ಎಲೆ ಮೇಲೇ ಈ ಒಂದು ಘಟಸ್ಥಾಪನೆಯನ್ನು ಮಾಡ್ಕೊತ ಬರ್ತಾಯಿದ್ದೀವಿ. ಹಾಗಾಗಿ ಇಲ್ಲಿ ಮುತ್ತಿನ ಎಲೆ ಮೇಲೆ ಇವಾಗ ಎಲ್ಲನೂ ಮಿಕ್ಸ್ ಮಾಡಿರೋಂಥ ಮಣ್ಣನ್ನು ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ಕಳಸ ಇಡೋದಕ್ಕೋಸ್ಕರ ಒಂದು ಮುಕ್ಕಾಲು ಮಣೆಯನ್ನು ಇಟ್ಕೊಂಡು ಅದ್ರ ಮೇಲೆ ಪ್ಲೇಟ್ ಇಟ್ಟು ಅದರಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ಸ್ವಲ್ಪ ಕುಂಕುಮ ಹಾಗೂ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೂ ಹೆಚ್ಚಿನ ಒಂದು ಮಣ್ಣೇನಿರುತ್ತಲ್ಲ ಆ ಒಂದು ಮಣ್ಣಿಗೆ ನಾವಿಲ್ಲಿ ಗೋಮಯವನ್ನು ಸೇರಿಸ್ಕೋಬೇಕು. ಗೋಮಯ ಸೇರಿಸ್ಕೊಳ್ಳೋದ್ರಿಂದ ಮೊಳಕೆ ಕಾಳುಗಳು ಚೆನ್ನಾಗಿ ಬೆಳೆಯುತ್ತೆ, ಹಾಗೆಯೇ ಶುದ್ಧಿ ಕೂಡ ಆಗುತ್ತೆ. ಯಾ ಎಲ್ಲಿಂದನೇ ನಾವು ಮಣ್ಣು ತಂದಿದ್ರೂ ಕೂಡ ಆ ಒಂದು ಮಣ್ಣು ನಾವು ಗೋಮಯ ಹಾಕೋದ್ರಿಂದ ಶುದ್ಧಿ ಆಗುತ್ತೆ. ಹಾಗಾಗಿ ನಾವು ಗೋಮಯವನ್ನು ಅದಕ್ಕೆ ಸಿಂಬಿಡಿಸ್ಕೊಂಡು ನಾವು ಇಲ್ಲಿ ಕಾಳುಗಳೆಲ್ಲ ಮಿಕ್ಸ್ ಮಾಡಿರೋ ಅಂಥದ್ದನ್ನು ಮೊದಲಿಗೆ ಹಾಕಿ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ನಾವು ಕಾಳುಗಳನ್ನು ಈ ಥರ ಉದುರಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ಕಾಳುಗಳೆಲ್ಲ ನೀಟಾಗಿ ಹಾಕಿದ ಮೇಲೆ ಅದ್ರ ಮೇಲೆ ನಾವು ಇನ್ನೊಂದು ಲೇಯರು ಈಗ ನಾವು ಗೋಮಯವನ್ನು ಏನು ಹಾಕ್ಕೊಂಡಿದ್ವಲ್ಲ ಆ ಒಂದು ಮಣ್ಣನ್ನು ಇದ್ರ ಮೇಲೆ ಹಾಕ್ಕೋಬೇಕಾಗುತ್ತೆ. ಈ ಒಂದು ವ್ರತವನ್ನು ಒಂಬತ್ತು ದಿವಸದವರೆಗೂ ಕೂಡ ಮಾಡಬೇಕಾದ್ರೆ ನಾವು ತುಂಬ ಮಡಿಯಿಂದ ಇರಬೇಕಾಗುತ್ತೆ. ಯಾವುದೇ ರೀತಿಯ ಮೈಲಿಗೆ ಆಗದಂತೆ ನೋಡ್ಕೋಬೇಕು. ಹಾಗೆ ವ್ರತ ಮಾಡುವವರು ನೆಲದ ಮೇಲೆ ಅಂದರೆ ಚಾಪೆ ಮೇಲೆ ಮಲ್ಕೋಬೇಕು, ಉಪವಾಸವನ್ನು ಮಾಡಬೇಕು. ಕೆಲವರಿಗೆ ಉಪವಾಸ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಅಂಥವರು ಹಾಲು ಹಣ್ಣುಗಳನ್ನೆಲ್ಲ ತೊಗೊಂಡ್ಬಿಟ್ಟು ಬೇಕಾದರೆ ಈ ಒಂದು ವ್ರತವನ್ನು ಮಾಡಬೇಕಾಗುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಮಾಂಸ, ಮದ್ಯ ಇವನ್ನೆಲ್ಲನೂ ಕೂಡ ಮಾಡೋದಕ್ಕೆ ಹೋಗಬಾರ್ದು. ಈಗ ನಾವು ಕಳಸವನ್ನು ಅದ್ರ ಮೇಲೆ ಆ ಒಂದು ಪ್ಲೇಟ್ ಮೇಲೆ ಇಡ್ತಾ ಇದ್ದೀನಿ ನೋಡಿ. ಇಲ್ಲಿ ಕಳಸನೂ ಅಷ್ಟೇ ಕೆಲವರು ಮಣ್ಣಿನ ಒಂದು ಕುಡಿಕೆಯಲ್ಲಿ ಇಡ್ತಾರೆ, ನಾನು ಪಕ್ಕದಲ್ಲಿ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಒಂದು ಹಿತ್ತಾಳೆದು ನಾನು ಕಳಸವನ್ನು ಇಟ್ಕೊಂಡು ಅದಕ್ಕೆ ರೇಷ್ಮೆಯಲ್ಲಿ ಒಂದು ಲಂಗವನ್ನು ಹೊಲ್ಕೊಂಡಿದ್ದೀನಿ ಕಳಸ ಕೂಡಿಸೋದಕ್ಕೋಸ್ಕರ. ನೀವು ಬ್ಲೌಸ್ ಪೀಸು ಬೇಕಾದರೆ ಬ್ಲೌಸ್ ಪೀಸನ್ನೇ ಇಟ್ಕೋಬಹುದು. ಆ ಒಂದು ಕಳಸಕ್ಕೂ ಕೂಡ ಕುಂಕುಮ ಹಾಗೂ ಅರಿಶಿನವನ್ನು ಹಚ್ಕೊಂಡು ಅದಕ್ಕೂ ಪೂಜೆಯನ್ನು ಮಾಡಿ ನಂತರ ಅದರ ಮೇಲೆ ನಾವು ಈಗ ಕಳಸಕ್ಕೆ ಹಾಕುವಂಥ ಪದಾರ್ಥಗಳು ಏನೇನು ಅಂತ ಹೇಳಿಬಿಟ್ಟು ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೇಗೆ ಕಳಸಕ್ಕೆ ಈ ಎಲ್ಲ ಒಂದು ಪದಾರ್ಥಗಳನ್ನು ಹಾಕ್ತೀವೋ ಅದೇ ಥರ ನಾವು ಇಲ್ಲಿ ಅಂಬಾಭವಾನಿಯ ಕಳಸಕ್ಕೂ ಕೂಡ ಈ ಎಲ್ಲ ಪದಾರ್ಥಗಳನ್ನು ಹಾಕೋಬೇಕು. ಎಲ್ಲರ ಹತ್ರನೂ ಕೂಡ ಈ ಒಂದು ವಸ್ತುಗಳು ಇದ್ದೇ ಇರುತ್ತೆ. ಕವಡೆ, ಕಮಲದ ಬೀಜ, ಏಲಕ್ಕಿ, ಹಾಗೆ ಮುತ್ತು, ಹವಳ, ಶಂಖ, ಹಾಗೆ ಶ್ರೀಫಲ, ಬಾದಾಮು, ಹಾಗೆ ಲಾವಂಚ ಬೇರು, ಬೆಳ್ಳಿ, ಚಿನ್ನ, ವಜ್ರ ವೈಡೂರ್ಯ ಇದ್ದರೆ ಹಾಕ್ಬೋದು, ಇಲ್ಲ ಅಂತಂತಂದರೆ ಬಿಡ್ಬೋದು. ಹಾಗೆ ಮಾವಿನ ಎಲೆ, ಬೇವಿನ ಎಲೆ ಇಷ್ಟನ್ನು ಕೂಡ ನಾವು ಕಳಸದಲ್ಲಿ ಹಾಕಿಬಿಟ್ಟು ಆಮೇಲೆ ನಾವು ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ಕಳಸ ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗುತ್ತೆ. ಅಂಬಾಭವಾನಿಯ ಒಂದು ಕಳಸ ಪ್ರತಿಷ್ಠಾಪನೆ.
ಈ ಒಂಬತ್ತು ದಿವಸನೂ ಕೂಡ ನಾವು ದೇವಿಗೆ ಒಂಬತ್ತು ಥರದ ನೈವೇದ್ಯಗಳು, ಹಾಗೆ ಒಂಬತ್ತು ಥರದ ಅಲಂಕಾರಗಳು, ಹಾಗೆ ಆ ಒಂಬತ್ತು ಥರದ ಧಾ ನವಧಾನ್ಯಗಳು ಏನಿಲ್ಲಿ ಹಾಕ್ತೀವಲ್ಲ ಅದೇ ಥರ ಒಂಬತ್ತು ಥರದ ನಾವು ದಿನಕ್ಕೆ ಒಂದೊಂದು ನೈವೇದ್ಯಗಳನ್ನು ದೇವರಿಗೆ ಅರ್ಪಿಸಬೇಕಾಗುತ್ತೆ. ಹಾಗೆಯೇ ಒಂಬತ್ತು ದಿವಸನೂ ಕೂಡ ಒಂದೊಂದು ಬೀಜ ಮಂತ್ರವನ್ನು ಕೂಡ ಇಲ್ಲಿ ನಾವು ಹೇಳ್ಕೋಬೇಕಾಗುತ್ತೆ. ಹಾಗೆ ಕುಂಕುಮಾರ್ಚನೆಯನ್ನು ಕೂಡ ಮಾಡಿ ದೇವರಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಒಂಬತ್ತು ದಿವಸನೂ ಕೂಡ ಒಂಬತ್ತು ಕಲರು ಸೀರೆಗಳಾಗಿರ್ಬೋದು ಅಥವಾ ಡ್ರೆಸ್ಗಳಾಗಿರ್ಬೋದು, ಆಯಾ ದಿವಸದ ಒಂದು ಕಲರ್ ಸೀರೆಗಳಾಗಿರ್ಬೋದು, ಡ್ರೆಸ್ಗಳಾದರೂ ಆಗಿರ್ಬೋದು, ಅದನ್ನು ಹಾಕ್ಕೊಂಡು ನಾವು ಪೂಜೆಯನ್ನು ಮಾಡಿದಾಗ ದೇವಿಗೆ ತುಂಬ ಇಷ್ಟ ಆಗುತ್ತೆ, ಹಾಗೆ ತುಂಬ ಒಳ್ಳೆಯದು ಕೂಡ ಅಂತ ಹೇಳಿಬಿಟ್ಟು ಇಲ್ಲಿ ನಾವು ಈ ಒಂದು navaratri ಯ ಆಚರಣೆಯನ್ನು ವಿಧಿವಿಧಾನದಿಂದ ಮಾಡ್ತಾ ಬರಬೇಕಾಗುತ್ತೆ. ಈಗ ನೋಡಿ, ಕಳಸ ಎಲ್ಲ ಸಂಪೂರ್ಣವಾಗಿ ಪ್ರತಿಷ್ಠಾಪನೆ ಮಾಡಿದ್ದಾಯಿತು. ಕಳಸ ಇಟ್ಟು ಅದಕ್ಕೆ ಲಂಗವನ್ನು ಉಡಿಸಿ, ಹಾಗೆ ಮುಖವಾಡವನ್ನು ಇಟ್ಟು ಮತ್ತು ಮೇಲೆ ಕಿರೀಟವನ್ನು ಹಾಕಿ ಒಂದು ಚುನರಿಯನ್ನು ಕೂಡ ಹೊದಿಸ್ಬೇಕಾಗುತ್ತೆ. ಚುನರಿ ಹೊಸದನ್ನು ತರಬೇಕು. ಇಲ್ಲಿ ಒಂದು ಮಡಿಕೆಯಲ್ಲಿ ನಾವು ಶುದ್ಧವಾದ ನೀರನ್ನು ಹಾಕಿ ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದರ ಮೇಲೆ ಅಂಬಾಭವಾನಿಯ ವಿಗ್ರಹವನ್ನು ಇಟ್ಟಿದ್ದೀನಿ ನೋಡಿ. ಇಷ್ಟೆಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡಿದ್ದ ಆಗಿದ ನಂತರ ಈಗ ಕಳಸಕ್ಕೆ ನಾವು ಅರಿಶಿಣ ದಾರದಲ್ಲಿ ಒಂದು ಅರಿಶಿಣದ ಕೊಂಬನ್ನು ಕಟ್ಟಿ ಈ ಮಾಂಗಲ್ಯವನ್ನು ತಾಯಿಯ ಕಳಸಕ್ಕೆ ಕಟ್ಟಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನಾವು ಏನು ಈ ಕಾಳುಗಳು ಮಣ್ಣು ಹಾಕಿದ್ವಲ್ಲ ಅದರಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಸಿಂಪಡಿಸ್ಕೋಬೇಕು. ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಈಗ ತಾಯಿಯ ಒಂದು ವಿಗ್ರಹಕ್ಕೆ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಇದು ಮೊದಲನೇ ದಿವಸ ಆಗಿರೋದ್ರಿಂದ ನಾವು ಪಂಚಾಮೃತದ ಅಭಿಷೇಕವನ್ನು ಮಾಡಿದಾಗಿದ ನಂತರ ಪುನಃ ಮತ್ತೆ ಒಂಬತ್ತು ದಿವಸದವರೆಗೂ ಕೂಡ ನಾವು ಯಾವುದೇ ಒಂದು ದೇವರಾಗಿರ್ಬೋದು ಅಥವಾ ಕಳಸ ಆಗಿರ್ಬೋದು ಕದಲಿಸುವ ಹಾಗಿಲ್ಲ. ಹಾಲು, ತುಪ್ಪ, ಜೇನುತುಪ್ಪ, ಮೊಸರು, ಹಾಗೆಯೇ ಸಕ್ಕರೆ, ಕಲ್ಸಕ್ಕರೆ ಹಾಗೂ ಡ್ರೈ ಫ್ರೂಟ್ಸು, ಹಾಗೆಯೇ ಹಣ್ಣುಗಳು ಇಷ್ಟೆಲ್ಲನೂ ಕೂಡ ನಾವು ತಾಯಿ ಅಂಬಾಭವಾನಿಯ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿಬಿಟ್ಟು ನಂತರ ದೇವಿಗೆ ನಾವು ಗಂಧ, ಅರಿಶಿನ, ಕುಂಕುಮ ಈ ಎಲ್ಲದರ ಒಂದು ಅಭಿಷೇಕವನ್ನು ಕೂಡ ಮಾಡಬೇಕಾಗುತ್ತೆ. ಪಂಚಾಮೃತ ಹಾಗೂ ಗಂಧದಿಂದ ಅರಿಶಿಣದಿಂದ ಎಲ್ಲನೂ ಕೂಡ ಅಭಿಷೇಕ ಮಾಡಿದಾಗಿದ ನಂತರ ನಾವು ಆ ಒಂದು ವಿಗ್ರಹಕ್ಕೆ ಕುಂಕುಮ ಹಾಗೂ ಅರಿಶಿಣವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಕೂಡ ಹಚ್ಚಿಬಿಟ್ಟು ನಂತರ ನಾವು ಒಂದು ಮಣ್ಣಿನ ಮಡಿಕೆಯಲ್ಲಿ ಶುದ್ಧವಾದ ನೀರನ್ನು ಹಾಕಿ ಅದರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಅದರ ಮೇಲೆ ಈ ಒಂದು ಅಂಬಾಭವಾನಿಯ ವಿಗ್ರಹವನ್ನು ಇಟ್ಟು ನಂತರ ಮುಂದೆ ನಾವು ಐದು ಕವಡೆಯನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಒಂದು ಐದು ಕವಡೆಗಳು ಅಂಬಾಭವಾನಿಯ ಕಣ್ಣುಗಳು ಅನ್ನೋ ಒಂದು ಅರ್ಥ ಕೂಡ ಇದೆ. ಹಾಗಾಗಿ ಕವಡೆಗಳನ್ನು ನಾವು ಪೂಜಿಸಬೇಕು. ಪೂಜೆ ಎಲ್ಲ ಆಗಿದ ನಂತರ ಈ ಒಂದು ಕವಡೆ ನಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಂಡಾಗ ತಾಯಿ ನಮ್ಮನ್ನು ಕಾಯ್ತಾಳೆ, ಹಾಗೆ ನಮ್ಮ ಒಂದು ಧನವೃದ್ಧಿ ಆಗುತ್ತೆ, ಸಮೃದ್ಧಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ನಮಗಿದೆ. ಈಗ ಎಲ್ಲ ರೆಡಿ ಆದಮೇಲೆ ನಾವು ಅಖಂಡ ದೀಪವನ್ನು ಹಚ್ಕೋಬೇಕು. ಅಖಂಡ ದೀಪ ಹಚ್ಚಬೇಕಾದ್ರೆ ಐದು ಥರದ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಸ್ವಲ್ಪ ಉದ್ದವಾಗಿರುವಂಥ ಬತ್ತಿಯನ್ನು ನಾವು ಹಾಕಬೇಕಾಗುತ್ತೆ. ಯಾಕೆ ಅಂದರೆ ಒಂಬತ್ತು ದಿವಸದವರೆಗೂ ಕೂಡ ಇದು ಅಖಂಡ ದೀಪ ಉರಿತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಅದು ಶಾಂತವಾಗಬಾರ್ದು. ಹಾಗಾಗಿ ಅದನ್ನು ನಾವು ಅವಾಗವಾಗ ನೋಡ್ಕೊಳ್ತಾ ಇರಬೇಕು. ಈ ಎಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಆಗಿದ ನಂತರ ದೇವಿಗೆ ನಾವು ದಿವಸನೂ ಕೂಡ ಪಾನಕ ಹಾಗೂ ಕೋಸಂಬರಿಯ ನೈವೇದ್ಯವನ್ನು ಮಾಡಬೇಕಾಗುತ್ತೆ. ನೀನು ಹೆಚ್ಚಿನ ನೈವೇದ್ಯ ಬೇಕಾದರೆ ಒಂಬತ್ತು ದಿವಸಕ್ಕೂ ಕೂಡ ಒಂಬತ್ತು ಥರದ ನೈವೇದ್ಯಗಳನ್ನು ನಾವು ದೇವಿಗೆ ಮಾಡಬೇಕಾಗುತ್ತೆ. ತಾಯಿ ಅಂಬಾಭವಾನಿ ಒಂಬತ್ತು ದಿವಸನೂ ಒಂಬತ್ತು ಅವತಾರ ತಾಳೋದ್ರಿಂದ ನಾವು ಒಂಬತ್ತು ಥರದ ಒಂಬತ್ತು ದಿವಸಕ್ಕೂ ಕೂಡ ಒಂದೊಂದು ಬೀಜ ಮಂತ್ರಗಳನ್ನು ಹೇಳಿಕೊಂಡು ತಾಯಿ ಅಂಬಾಭವಾನಿಗೆ ಕುಂಕುಮ ಅರ್ಚನೆಯನ್ನು ಕೂಡ ಮಾಡಬೇಕಾಗುತ್ತೆ. ಒಂಬತ್ತು ದಿವಸನೂ ಕೂಡ ಒಂಬತ್ತು ಕಲರ್ ಬಟ್ಟೆಗಳನ್ನು ಉಟ್ಕೊಂಡು ನಾವು ಪೂಜೆಯನ್ನು ಮಾಡಿದಾಗ ದೇವಿಗೆ ತುಂಬ ಇಷ್ಟ, ಹಾಗೆ ಶ್ರೇಷ್ಠ ಕೂಡ. ಈಗ ನೋಡಿ, ಒಂಬತ್ತನೇ ದಿವಸಕ್ಕೆ ಇಲ್ಲಿ ಇಷ್ಟು ಎತ್ತರಕ್ಕೆ ಮೊಳಕೆಗಳು ಬೆಳೆದು ನಿಲ್ಲುತ್ತೆ. ನಾವು ಹೇಗೆ ಒಂದು ವಿಧಿ ವಿಧಾನದಿಂದ ಒಂದು ಮಡಿಯಿಂದ ಭಕ್ತಿಯಿಂದ ಈ ಒಂದು ಪೂಜೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ಈ ಒಂದು ಮೊಳಕೆಗಳು ಬೆಳೆದು ನಿಲ್ಲುತ್ತೆ. ಹಾಗೆ ಈ ಒಂದು ಮೊಳಕೆಗಳು ಎಷ್ಟು ಚೆನ್ನಾಗಿ ಬೆಳೆಯುತ್ತೋ ಅಷ್ಟು ನಮಗೆ ನಮ್ಮ ಒಂದು ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ, ಧನ ಧಾನ್ಯಗಳ ಒಂದು ಆಗಮನ ಆಗುತ್ತೆ ಅನ್ನೋ ಒಂದು ಅರ್ಥ ಕೂಡ ಈ ಒಂದು ಮೊಳಕೆ ಬೆಳೆಯೋದ್ರಲ್ಲೂ ಕೂಡ ನಾವು ನೋಡ್ಕೋಬಹುದು. ಒಂಬತ್ತು ದಿವಸನೂ ಕೂಡ ನಾವು ತುಂಬ ಶ್ರದ್ಧೆ ಹಾಗೂ ಭಕ್ತಿಯಿಂದ ಧೂಪ, ದೀಪ, ನೈವೇದ್ಯ, ಕುಂಕುಮಾರ್ಚನೆಗಳನ್ನೆಲ್ಲನೂ ಕೂಡ ಮಾಡಿ ಈ ಒಂದು ಮೊಳಕೆಗೆ ನಾವು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಯಾವುದಾದ್ರೂ ಒಂದು ಸಮಯದಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಚಿಮುಕಿಸ್ಬೇಕು. ಜಾಸ್ತಿ ನೀರನ್ನು ಹಾಕೋಕ್ಕೆ ಹೋಗಬಾರ್ದು. ಹತ್ತನೇ ದಿವಸಕ್ಕೆ ತಾಯಿಯ ಒಂದು ಮುಖ ಮುಚ್ಚುವಷ್ಟು ಎತ್ತರಕ್ಕೆ ಈ ಒಂದು ಮೊಳಕೆಗಳು ಬೆಳೆಯುತ್ತೆ.
ಆಮೇಲೆ ಈ ಒಂದು ಮೊಳಕೆಗಳು ಹಾಗೆ ತಾಯಿಯ ಒಂದು ghatasthapana ವಿಸರ್ಜನೆ ಹೇಗೆ ಮಾಡಬೇಕು ಅಂತಂದಾಗ, ಒಂಬತ್ತನೇ ದಿವಸಕ್ಕೆ ನಾವು ತಾಯಿಗೆ ಮಡ್ಲಕ್ಕಿಯನ್ನು ಕಟ್ಟಿ ನಾವು ತಾಯಿಯ ಒಂದು ಕಳಸವನ್ನು ಕದಲಿಸಬೇಕು. ನಂತರ ವಿಜಯದಶಮಿಯ ದಿನ ನಾವು ಈ ಒಂದು ಘಟಸ್ಥಾಪನೆಯ ಮೊಳಕೆಗಳನ್ನೆಲ್ಲನೂ ಕೂಡ ನಾವು ವಿಸರ್ಜನೆ ಮಾಡಬೇಕಾಗುತ್ತೆ. ಈ ಒಂದು ನವಧಾನ್ಯಗಳ ಮೊಳಕೆಯನ್ನು ನಾವು ಕೆರೆ ಅಥವಾ ನದಿಯಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ಕೆರೆ ಅಥವಾ ನದಿ ಇಲ್ಲ ಅಂದಾಗ ನಾವು ಮನೆ ಮುಂದೆಯೇ ಶುದ್ಧವಾದ ನೀರಿನಲ್ಲಿ ನಾವು ಒಂದು ಬಕೆಟ್ ಅಥವಾ ಬುಟ್ಟಿಯಲ್ಲಿ ಈ ಒಂದು ಮೊಳಕೆಯ ಸಸಿಗಳನ್ನು ನಾವು ಅದರಲ್ಲಿ ವಿಸರ್ಜನೆಯನ್ನು ಮಾಡಿ ನಂತರ ಆ ನೀರನ್ನು ನಾವು ನೀರು ಹಾಗೂ ಮೊಳಕೆಯನ್ನು ಗಿಡಗಳಿಗೆ ಹಾಕ್ಕೋಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಘಟಸ್ಥಾಪನೆಯ ಒಂದು ವಿಧಿ ವಿಧಾನವನ್ನು ವಿವರವಾಗಿ ಇವತ್ತು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.